ಕವಿ ಕೃತಿ ಪರಿಚಯ.
ಕವಿ ಕೃತಿ ಪರಿಚಯ.
ಆ ರಾ ಮಿತ್ರ.
ಆ ರಾ ಮಿತ್ರ.
ಇವರು 1935ರಲ್ಲಿ
ಇವರು 1935ರಲ್ಲಿ ಮಂಡ್ಯ ಜಿಲ್ಲೆಯ
ಮಂಡ್ಯ ಜಿಲ್ಲೆಯ ಅಕ್ಕಿ ಹೆಬ್ಬಾಳು ಎಂಬಲ್ಲಿ ಜನಿಸಿದರು.
ಅಕ್ಕಿ ಹೆಬ್ಬಾಳು ಎಂಬಲ್ಲಿ ಜನಿಸಿದರು.
ಇವರ ಪೂರ್ಣ ಹೆಸರು
ಇವರ ಪೂರ್ಣ ಹೆಸರು
ಅಕ್ಕಿ ಹೆಬ್ಬಾಳು ರಾಮಣ್ಣ ಮಿತ್ರ.
ಅಕ್ಕಿ ಹೆಬ್ಬಾಳು ರಾಮಣ್ಣ ಮಿತ್ರ.
ಇವರು ಆರತಕ್ಷತೆ ಮತ್ತು ಪ್ರಬಂಧಗಳು,
ಇವರು ಆರತಕ್ಷತೆ ಮತ್ತು ಪ್ರಬಂಧಗಳು,
ನಾನೇಕೆ ಕೊರೆಯುತ್ತೇನೆ,
ನಾನೇಕೆ ಕೊರೆಯುತ್ತೇನೆ ಮತ್ತು ಇತರ ಪ್ರಬಂಧಗಳು, ಚಂದೋ ಮಿತ್ರ,
ಮತ್ತು ಇತರ ಪ್ರಬಂಧಗಳು, ಚಂದೋ ಮಿತ್ರ, ಕನ್ನಡ ಮೇಘದೂತ,
ಕನ್ನಡ ಮೇಘದೂತ,
ಮಹಾಭಾರತ ಪಾತ್ರ ಸಂಗತಿಗಳು,
ಮಹಾಭಾರತ ಪಾತ್ರ ಸಂಗತಿಗಳು,
ವಚನಕಾರರು ಮತ್ತು ಶಬ್ದಕಲ್ಪ,
ವಚನಕಾರರು ಮತ್ತು ಶಬ್ದಕಲ್ಪ, ಒಳ ನೋಟಗಳು,
ಒಳ ನೋಟಗಳು, ಕವಿಗಳ ಬೆನ್ನೇರಿ,
ಕವಿಗಳ ಬೆನ್ನೇರಿ,
ಕೈಲಾಸಂ ಬದುಕು ಬರಹ
ಕೈಲಾಸಂ ಬದುಕು ಬರಹ
ಇತ್ಯಾದಿ ಕೃತಿಗಳನ್ನು ರಚಿಸಿದ್ದಾರೆ.
ಇತ್ಯಾದಿ ಕೃತಿಗಳನ್ನು ರಚಿಸಿದ್ದಾರೆ.
ಇವರಿಗೆ ನವರತ್ನರಾಮ್ ಪ್ರಶಸ್ತಿ,
ಇವರಿಗೆ ನವರತ್ನರಾಮ್ ಪ್ರಶಸ್ತಿ,
ವರ್ಧಮಾನ ಪ್ರಶಸ್ತಿ, ಕಾವ್ಯಾನಂದ ಪುರಸ್ಕಾರ,
ವರ್ಧಮಾನ ಪ್ರಶಸ್ತಿ, ಕಾವ್ಯಾನಂದ ಪುರಸ್ಕಾರ,
ಗೊರೂರು ಸಾಹಿತ್ಯ ಪ್ರಶಸ್ತಿ
ಗೊರೂರು ಸಾಹಿತ್ಯ ಪ್ರಶಸ್ತಿ ಹಾಗೂ ಧರ್ಮಶ್ರೀ
ಹಾಗೂ ಧರ್ಮಶ್ರೀ ನಗೆರಾಜ ಪ್ರಶಸ್ತಿಗಳು
ನಗೆರಾಜ ಪ್ರಶಸ್ತಿಗಳು ದೊರೆತಿವೆ.
ದೊರೆತಿವೆ. ಕವಿಕೃತಿ ಪರಿಚಯ ಆ ರಾ ಮಿತ್ರ. ಇವರು 1935ರಲ್ಲಿ ಮಂಡ್ಯ ಜಿಲ್ಲೆಯ ಅಕ್ಕಿ ಹೆಬ್ಬಾಳು ಎಂಬಲ್ಲಿ ಜನಿಸಿದರು. ಇವರ ಪೂರ್ಣ ಹೆಸರು ಅಕ್ಕಿ ಹೆಬ್ಬಾಳು ರಾಮಣ್ಣ ಮಿತ್ರ. ಇವರು ಆರತಕ್ಷತೆ ಮತ್ತು ಪ್ರಬಂಧಗಳು, ನಾನೇಕೆ ಕೊರೆಯುತ್ತೇನೆ ಮತ್ತು ಇತರ ಪ್ರಬಂಧಗಳು, ಚಂದೋ ಮಿತ್ರ, ಕನ್ನಡ ಮೇಘದೂತ, ಮಹಾಭಾರತ ಪಾತ್ರ ಸಂಗತಿಗಳು, ವಚನಕಾರರು ಮತ್ತು ಶಬ್ದಕಲ್ಪ, ಒಳ ನೋಟಗಳು, ಕವಿಗಳ ಬೆನ್ನೇರಿ, ಕೈಲಾಸಂ ಬದುಕು ಬರಹ ಇತ್ಯಾದಿ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ನವರತ್ನರಾಮ್ ಪ್ರಶಸ್ತಿ, ವರ್ಧಮಾನ ಪ್ರಶಸ್ತಿ, ಕಾವ್ಯಾನಂದ ಪುರಸ್ಕಾರ, ಗೊರೂರು ಸಾಹಿತ್ಯ ಪ್ರಶಸ್ತಿ ಹಾಗೂ ಧರ್ಮಶ್ರೀ ನಗೆರಾಜ ಪ್ರಶಸ್ತಿಗಳು ದೊರೆತಿವೆ. ಮಕ್ಕಳೇ, ಪರೀಕ್ಷೆಗೆ ಬಹಳ ಮುಖ್ಯ ಆಗಿರೋದ್ರಿಂದ ಇದನ್ನು ಅಭ್ಯಾಸ ಮಾಡಿ.